ಹರೇ ಕೃಷ್ಣ. ಕೃಷ್ಣ ದೇವೋತ್ತಮ ಪರಮಪುರುಷ ಅಧ್ಯಾಯ ಎರಡು ಇವತ್ತು ನಾನು ಓದ್ತಾ ಇದ್ದೀನಿ. ಅಧ್ಯಾಯ ಎರಡು. ಗರ್ಭದಲ್ಲಿದ್ದ ಕೃಷ್ಣನಿಗೆ ದೇವತೆಗಳ ಪ್ರಾರ್ಥನೆ. ಕಂಸರಾಜನು ಯದುಭೋಜ ಮತ್ತು ಅಂಧಕ ವಂಶಗಳ ರಾಜ್ಯವನ್ನು, ಶೂರಸೇನ ರಾಜ್ಯವನ್ನು ಆಕ್ರಮಿಸಿದ್ದು ಮಾತ್ರವಲ್ಲ, ಮುಂದೆ ಹೆಸರಿಸಿದ ಇತರ ರಾಕ್ಷಸರ ಅರಸುಗಳೊಡನೆ ಗೆಳೆತನವನ್ನು ಬೆಳೆಸಿದ್ದ. ಪ್ರ ಪ್ರಲಂಬ, ಬಕ, ಚಾಣೂರ, ತೃಣಾವರ್ತ, ಅಘ್ರಾಸುರ, ಮುಷ್ಟಿಕ, ಅರಿಷ್ಟ, ದ್ವಿಜ, ಪೂತನಿ, ಕೇಶಿ ಮತ್ತು ಧೇನುಕ ಇವೆಲ್ ಇವರೆಲ್ಲ ರಾಕ್ಷಸರೇ. ಈಗ ಬಿಹಾರ್ ಎಂಬ ಕರೆಯುವ ಮಗಧ ರಾಜ್ಯಕ್ಕೆ ಜರಾಸಂಧ ಜರಾಸಂಧನು ರಾಜನಾಗಿದ್ದ ಮತ್ತು ರಾಜತಾಂತ್ರಿಕೆಯಿಂದ ಕಂಸನು ಜರಾಸಂಧನ ರಕ್ಷಣೆಯಲ್ಲಿ ತನ್ನ ಕಾಲದ ಅತ್ಯಂತ ಬಲಶಾಲಿ ರಾಜ್ಯವನ್ನು ಕಟ್ಟಿದ. ಬಾಣಾಸುರ, ಭೌಮಾಸುರ ಮುಂತಾದ ರಾಜರ ಸ್ನೇಹವನ್ನು ಗಳಿಸಿಕೊಂಡ. ತಾನೇ ಅತ್ಯಂತ ಬಲಶಾಲಿಯಾದ. ಅನಂ ಅನಂತರ ಕೃಷ್ಣನು ಜನಿಸಲಿದ್ದ ಯದುಕುಲದ ಮೇಲೆ ವಿಷ ಕಾರಲು ಪ್ರಾರಂಭಿಸಿದ. ಕಂಸನ ಹಿಂಸೆಯಿಂದಾಗಿ ಯದು, ಭೋಜ ಮತ್ತು ಅಂಧಕ ವಂಶಗಳ ಅರಸರು ಅರಸರು ಕುರುಗಳು, ಪಾಂಚಾಲರು ಮೊದಲಾದವರು ರಾಜ್ಯದಲ್ಲಿದ್ದ ಕೇಕೆಯ, ಶಾಲ್ವ, ವಿದರ್ಭ, ನಿಷಧ, ವಿದೇಹ ಮತ್ತು ಕೋಶಲ ಮೊದಲಾದ ರಾಜ್ಯದಲ್ಲಿಯೂ ಆಶ್ರಯ ಪಡೆಯಲು ಪ್ರಾರಂಭಿಸಿದರು. ಕಂಸನು ಯದುರಾಜ, ಭೋಜ ರಾಜ ಮತ್ತು ಅಂಧಕ ರಾಜಗಳ ಐಕ್ಯಮತ್ಯವನ್ನು ಮುರಿದನು. ಆ ಕಾಲದಲ್ಲಿ ಭರತವರ್ಷ ಎಂದು ಹೆಸರು ಪಡೆದಿದ್ದ ವಿಸ್ತಾರವಾದ ಪ್ರದೇಶದಲ್ಲಿ ತನ್ನ ರಾಜ್ಯವನ್ನು ಅತ್ಯಂತ ಬಲಶಾಲಿ ರಾಜ್ಯವನ್ನಾಗಿ ಮಾಡಿದ. ಒಂದಾದ ಮೇಲೊಂದರಂತೆ ದೇವಕಿ ಮತ್ತು ವಸುದೇವರ ಆರು ಮಕ್ಕಳನ್ನು ಕಂಸನು ಕೊಂದಾಗ ಕಂಸನ ಹಲವಾರು ಸ್ನೇಹಿತರು, ಬಂಧುಗಳು ಅವನ ಬಳಿಗೆ ಹೋಗಿ ಈ ಕೆಲಸವನ್ನು ನಿಲ್ಲಿಸಿಬಿಡುವಂತೆ ಬೇಡಿದರು. ಆದರೆ ಅವರೆಲ್ಲ ಕಂಸನ ಮಾತು ಕೇಳಲೇ ಇಲ್ಲ. ದೇವಕಿ ಮತ್ತು ವಸುದೇವರ ಆರು ಮಂದಿ ಮಕ್ಕಳನ್ನು ಒಂದಾದ ಮೇಲೊಂದರಂತೆ ಕೊಂದ ನಂತರ ಕ್ರಿಸ್ತನ ಕೃಷ್ಣನ ಪೂರ್ಣ ವಿಸ್ತರಣೆಯು, ಇದಕ್ಕೆ ಅನಂತ ಎಂದು ಹೆಸರು, ದೇವಕಿಯ ಗರ್ಭವನ್ನು ಪ್ರವೇಶಿಸಿತು. ದೇವಕಿ ತಡೆಯಲಾರದ ಹರ್ಷ, ತಡೆಯಲಾಗದ ದುಃಖ ತಡೆಯಲಾರದ ದುಃಖ. ಶ್ರೀ ವಿಷ್ಣುವೇ ತನ್ನ ಗರ್ಭದಲ್ಲಿ ಆಶ್ರಯ ಪಡೆದಿದ್ದಾನೆ ಎಂದು ಅವಳಿಗೆ ಅರ್ಥವಾಯಿತು. ಆದುದರಿಂದ ಹಿಗ್ಗಲ ಆದ್ದರಿಂದ ಹಿಡಿಸಲಾಗದ ಹಿಗ್ಗು. ಆದರೆ ಮಗುವು ಗರ್ಭದಿಂದ ಹೊರಗೆ ಬಂದರೆ ಕಂಸನು ಅದನ್ನು ಕೊಲ್ಲುವನೆಂದು ತಡೆಯಲಾಗದ ಯಾತನೆ. ಕಂಸನ ದುಷ್ಕೃತ್ಯಗಳಿಂದ ಸಂಕಟಪಡುತ್ತಿದ್ದ ಯಾದವರ ಭಯಭರಿತ ಸ್ಥಿತಿಯನ್ನು ಕಂಡು ಕರುಣೆಯಿಂದ ಕೃಷ್ಣನು ತನ್ನ ಅಂತರಂಗ ಶಕ್ತಿಯಾದ ಯೋಗಮಾಯೆಯು ಕಾಣಿಸಿಕೊಳ್ಳುವಂತೆ ಅಪ್ಪಣೆ ಮಾಡಿದ. ಶ್ರೀ ಶ್ರೀಕೃಷ್ಣನು ಲೋಕಕ್ಕೆ ದೇವರು, ಆದರೆ ಅವನು ಯದುವಂಶದ ವಿಶೇಷ ಪ್ರಭು.
ಯೋಗಮಾಯೆಯು ದೇವೋತ್ತಮ ಪುರುಷನ ಮುಖ್ಯ ಶಕ್ತಿ. ದೇವೋತ್ತಮ ಪುರುಷನಿಗೆ ಹಲವಾರು ಶಕ್ತಿಗಳಿವೆ. ವೇದಗಳಿವೆ ವೇದಗಳೇ ಹೇಳಿವೆ, ಪರ್ಯಾಯ ಶಕ್ತಿರ್ ವಿವಿಧೈವ ಶ್ರೂಯತೆ ಎಂಬ ವಿವಿಧ ಶಕ್ತಿಗಳು ಒಳಗೂ ಹೊರಗೂ ಕೆಲಸ ಮಾಡುತ್ತದೆ. ಯೋಗಮಾಯೆಯು ಈ ಎಲ್ಲ ಶಕ್ತಿಗಳಲ್ಲಿ ಮುಖ್ಯ ಶಕ್ತಿ. ಸುಂದರ ಗೋವುಗಳು ಮುಖ್ಯವಾಗಿ ಅವುಗಳಿಂದ ಕಂಗೊಳಿಸುವ ನಾಡಾದ ಬೃಂದಾವನದಲ್ಲಿ ವ್ರಜಭೂಮಿಯಲ್ಲಿ ಕಾಣಿಸಿಕೊಳ್ಳುವಂತೆ ಯೋಗಮಾಯೆಗೆ ದೇವೋತ್ತಮ ಪರಮಪುರುಷನು ಅಪ್ಪಣೆ ಮಾಡಿದನು. ವಸುದೇವನ ಹೆಂಡತಿಯಲ್ಲಿ ಒಬ್ಬಳಾದ ರೋಹಿಣಿಯು ಬೃಂದಾವನದಲ್ಲಿ ಮಹಾರಾಜ ನಂದ ಮತ್ತು ರಾಣಿ ಯಶೋದೆ ಇವರ ಮನೆಯಲ್ಲಿದ್ದಳು. ಕಂಸನ ಕ್ರೂರ ಕೃತ್ಯಗಳಿಗೆ ಹೆದರಿ ರೋಹಿಣಿಯು ಯದುಕುಲದ ಇನ್ನೂ ಹಲವರು ನಾಡಲ್ಲೆಲ್ಲ ಹಂಚಿಹೋಗಿದ್ದರು. ಅವರಲ್ಲಿ ಕೆಲವರು ಬೆಟ್ಟದ ಗವಿಯಲ್ಲಿಯೂ ಸಹ ವಾಸವಾಗಿದ್ದರು. ಭಗವಂತನು ಯೋಗಮಾಯೆಗೆ ಹೀಗೆ ಹೇಳಿದನು: ದೇವಕಿ ಮತ್ತು ವಸುದೇವರನ್ನು ಕಂಸನು ಸೆರೆಮನೆಯಲ್ಲಿ ಇಟ್ಟಿದ್ದಾನೆ. ತನ್ನ ಪೂರ್ಣಾಂಶವಾದ ಶೇಷನು ಈಗ ದೇವಕಿಯ ಗರ್ಭದಲ್ಲಿದ್ದಾನೆ. ಶೇಷನನ್ನು ದೇವಕಿಯ ಗರ್ಭದಿಂದ ಕೊಂಡೊಯ್ದು ರೋಹಿಣಿಯ ಗರ್ಭದಲ್ಲಿಡು. ಅನಂತರ ನಾನು ನನ್ನೆಲ್ಲ ಶಕ್ತಿಗಳೊಡನೆ ದೇವಕಿಯ ಗರ್ಭದಲ್ಲಿ ಅವತರಿಸುತ್ತೇನೆ. ನಾನು ದೇವಕಿ ಮತ್ತು ವಸುದೇವರ ಮಗನಾಗಿ ಕಾಣಿಸಿಕೊಳ್ಳುತ್ತ ಕಾಣಿಸಿಕೊಳ್ಳುತ್ತೇನೆ. ನೀನು ನಂದ ಮತ್ತು ಯಶೋದೆಯರ ಮಗಳಾಗಿ ಬೃಂದಾವನದಲ್ಲಿ ಕಾಣಿಸಿಕೋ. ನೀನು ನನ್ನ ಸೋದರಿಯಾಗಿ ಹುಟ್ಟುವುದರಿಂದ ಜನರು ನಿನ್ನನ್ನು ದೀಪ, ಧೂಪ, ಪುಷ್ಪ ಹಾಗೂ ಕಾಣಿಕೆಗಳಿಂದ ಪೂಜಿಸುವರು. ಅವರ ಇಂದ್ರಿಯ ಭೋಗಕ್ಕೆ ಅಪೇಕ್ಷೆ ಬೇಗನೆ ಸಲ್ಲಿಸು. ಇಹಲೋಕ ಸುಖಾಭಿಲಾಷಿಗಳಾದವರು ನಿನ್ನನ್ನು ನಿನ್ನ ಬೇರೆ ಬೇರೆ ವಿಸ್ತರಣೆಗಳಲ್ಲಿ ಪೂಜಿಸುವರು. ಈ ವಿಸ್ತರಣೆಗಾಗಿ ದುರ್ಗಾ, ಭದ್ರಕಾಳಿ, ವಿಜಯ, ವೈಷ್ಣವಿ, ಕುಮುದ, ಚಂಡಿಕಾ, ಕೃಷ್ಣ, ಮಾಧವಿ, ಕನ್ನಿಕಾ, ಮಾಯಾ, ನಾರಾಯಣಿ, ಈಶಾನಿ, ಶಾರದಾ ಮತ್ತು ಅಂಬಿಕಾ ಎಂಬ ಹೆಸರುಗಳಿರುವವು. ಕೃಷ್ಣ ತನ್ನ ಯೋಗ ಕೃಷ್ಣ ಮತ್ತು ಯೋಗಮಾಯೆಯರು ಪರಮಶಕ್ತಿಶಾಲಿ ಮತ್ತು ಪರಮಶಕ್ತಿಯು ಸೋದರ ಮತ್ತು ಸೋದರಿಯಾಗಿ ಕಾಣಿಸಿಕೊಂಡರು. ಶಕ್ತಿಶಾಲಿ ಶಕ್ತಿಯು ಸ್ಪಷ್ಟವಾದ ವ್ಯತ್ಯಾಸವೇ ಇಲ್ಲದಿದ್ದರೂ ಯಾವಾಗಲೂ ಶಕ್ತಿಯು ಶಕ್ತಿಶಾಲಿಗೆ ಅಧೀನ. ಪ್ರಾಪಂಚಿಕ ಮನೋಧರ್ಮದವರು ಶಕ್ತಿಯ ಆರಾಧಕರು. ಆದರೆ ದಿವ್ಯವಾದಿಗಳಾದವರು ಶಕ್ತಿಶಾಲಿಯ ಆರಾಧಕರು. ಭೌತಿಕ ಜಗತ್ತಿನಲ್ಲಿ ಕೃಷ್ಣನು ಪರಮಶಕ್ತಿಶಾಲಿ, ದುರ್ಗಾ ಪರಮಶಕ್ತಿ. ವಾಸ್ತವವಾಗಿ ವೈದಿಕ ಸಂಸ್ಕೃತಿಯಲ್ಲಿ ಶಕ್ತಿಶಾಲಿ ಶಕ್ತಿ ಇಬ್ಬರನ್ನೂ ಆರಾಧಿಸುತ್ತಾರೆ. ವಿಷ್ಣು ಮತ್ತು ದೇವಿಯರ ಸಹಸ್ರಾರು ದೇವಾಲಯಗಳಿವೆ. ಕೆಲವೊಮ್ಮೆ ಅವರಿಬ್ಬರನ್ನು ಒಟ್ಟಿಗೆ ಆರಾಧಿಸುವುದೂ ಉಂಟು. ಕೃಷ್ಣನು ಬಹಿರಂಗ ಶಕ್ತಿಯಾಗಿ ದುರ್ಗೆಯನ್ನು ಶಕ್ತಿಯನ್ನು ಆರಾಧಿಸುವವನು. ಎಲ್ಲ ಪ್ರಾಪಂಚಿಕ ಯಶಸ್ಸುಗಳನ್ನು ಬಹು ಸುಲಭವಾಗಿ ಗಳಿಸಬಹುದು. ಆದರೆ ಆಧ್ಯಾತ್ಮಿಕದಲ್ಲಿ ಉತ್ಕರ್ಷವನ್ನು ಬಯಸುವವರು ಕೃಷ್ಣಪ್ರಜ್ಞೆಯಲ್ಲಿ ಶಕ್ತಿಶಾಲಿ ಆರಾಧನೆಯಲ್ಲಿ ತೊಡಗಬೇಕು. ತನ್ನ ಪೂರ್ಣ ವಿಸ್ತರಣೆಯಾದ ಅನಂತಶೇಷನು ದೇವಕಿಯ ಗರ್ಭದಲ್ಲಿದ್ದಾನೆಂದು ಭಗವಂತನು ಯೋಗಮಾಯೆಗೆ ತಿಳಿಸಿದನು. ದೇವಕಿಯ ಗರ್ಭಕ್ಕೆ ಬಲಾತ್ಕಾರದಿಂದ ತಂದುದರಿಂದ ಅವನಿಗೆ ಸಂಕರ್ಷಣ ಎಂದು ಹೆಸರಾಗುತ್ತದೆ.
ರೋಹಿಣಿಯ ಗರ್ಭದಲ್ಲಿ ಬಲಾತ್ಕಾರದಿಂದ ತಂದುದರಿಂದ ಅವನಿಗೆ ಸಂಕರ್ಷಣ ಎಂದು ಹೆಸರ ಹೆಸರಾಗುತ್ತದೆ. ಬದುಕಿನ ಅತ್ಯುನ್ನತ ಆನಂದವಾದ ರಮಣವನ್ನು ಹೊಂದಲು ಅತ್ಯಂತ ಆಧ್ಯಾತ್ಮಿಕ ಶಕ್ತಿ ಅಥವಾ ಬಲಕ್ಕೆ ಅವನು ಆಕಾರವಾಗುತ್ತಾನೆ ಎಂದು ಭಗವಂತನು ಹೇಳಿದನು. ಆದ್ದರಿಂದ ಅವನನ್ನು ಅವತರಿಸಿದ ನಂತರ ಅವತರಿಸಿದ ನಂತರ ಪೂರ್ಣಾಂಶ ಅನಂತನಿಗೆ ಸಂಕರ್ಷ ಮತ್ತು ಬಲರಾಮ ಎಂದು ಹೆಸರಾಗುವುದು. ಉಪನಿಷತ್ತುಗಳಲ್ಲಿ ನಾಯಮಾತ್ಮ ಬಲಹೀನೇನ ಲಭ್ಯ ಎಂಬ ಹೆಸ ಹೇಳಿದೆ. ಹೀಗೆಂದರೆ ಪರಮಾತ್ಮನನ್ನು ಸೇರುವುದಾಗಲಿ ಯಾವುದೇ ಬಗೆಯ ಆತ್ಮ ಸಾಕ್ಷಾತ್ ಸಾಕ್ಷಾತ್ಕಾರವಾಗಲಿ ಬಲರಾಮನ ಕೃಪೆ ಸಾಕಷ್ಟಿಲ್ಲದೆ ಸಾಧ್ಯವಿಲ್ಲ ಎಂದರ್ಥ. ಬಲ ಎಂದರೆ ದೈಹಿಕ ಶಕ್ತಿಯಲ್ಲ. ದೈಹಿಕ ಶಕ್ತಿಯಿಂದ ಯಾರೂ ಆಧ್ಯಾತ್ಮಿಕ ಪರಿಪೂರ್ಣತೆಯನ್ನು ಪಡೆಯಲಾರರು. ಬಲರಾಮ ಅಥವಾ ಸಂಕರ್ಷಣನು ನೀಡುವ ಆಧ್ಯಾತ್ಮಿಕ ಶಕ್ತಿ ಮನುಷ್ಯನಿ ಮನುಷ್ಯನಿಗಿರಬೇಕು. ಅನಂತ ಮತ್ತು ಶೇಷ ಎಲ್ಲ ಗ್ರಹಗಳಿಗೂ ಅವುಗಳ ಸ್ಥಾನವನ್ನು ಉಳಿಸುವ ಶಕ್ತಿ ಭೌತಿಕವಾಗಿ ಇದನ್ನು ಗುರುತ್ವಾಕರ್ಷಣ ಶಕ್ತಿ ಎಂದು ಕರೆಯುತ್ತಾರೆ. ಆದರೆ ವಾಸ್ತವವಾಗಿ ಇದು ಸಂಕರ್ಷಣ ಶಕ್ತಿ ಪ್ರದರ್ಶನ ಪ್ರದರ್ಶನ ಬಲರಾಮ ಅಥವಾ ಸಂಕರ್ಷಣನು ಆಧ್ಯಾತ್ಮಿಕ ಶಕ್ತಿ ಅಥವಾ ಮೂಲ ಆಧ್ಯಾತ್ಮಿಕ ಗುರು. ಆದ್ದರಿಂದ ಬಲರಾಮನ ಅವತಾರವಾದ ನಿತ್ಯಾನಂದ ಪ್ರಭುಗಳ ಮೂಲಕ ಆಧ್ಯಾತ್ಮಿಕ ಗು ಆಧ್ಯಾತ್ಮಿಕ ಗುರುಗಳು ಆಧ್ಯಾತ್ಮಿಕ ಗು ಗುರುವು ದೇವೋತ್ತಮ ಪರಮಪುರುಷನಾದ ಬಲರಾಮನ ಪ್ರತಿನಿಧಿಗಳು. ಬಲರಾಮನೇ ಆಧ್ಯಾತ್ಮಿಕ ಶಕ್ತಿ ನೀಡುತ್ತಾನೆ. ಆಧ್ಯಾತ್ಮಿಕ ಗುರುವು ಶ್ರೀಕೃಷ್ಣನ ಕರುಣೆಯ ಅಭಿವ್ಯಕ್ತಿ ಮತ್ತು ಚೈತನ್ಯ ಚರಿತಾಮೃತದಲ್ಲಿ ದೃಢಪಡಿಸಿದೆ. ದೇವೋತ್ತಮ ಪರಮಪುರುಷನು ಯೋಗಮಾಯೆ ಹೀಗೆ ಹೀಗೆ ಅಪ್ಪಣೆ ಮಾಡಿದಾಗ ಅವಳು ಪ್ರಭುವಿನ ಪ್ರದಕ್ಷಿಣೆ ಮಾಡಿದಳು ಮತ್ತು ಅವನ ಅಪ್ಪಣೆ ಅವನ ಅವನ ಅಪ್ಪಣೆಯಂತೆ ಭೌತಿಕ ಜಗತ್ತಿನಲ್ಲಿ ಅವತರಿಸಿದಳು. ದೇವೋತ್ತಮ ಪರಮಪುರುಷನು ಶೇಷ ಪ್ರಭುಗಳು ದೇವಕಿಯ ಗರ್ಭದಿಂದ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸಿದಾಗ ಅವರಿಬ್ಬರಿಗೂ ಯೋಗಮಾಯೆಯ ಮಂತ್ರಶಕ್ತಿಯಲ್ಲಿ ಅವರಿಬ್ಬರೂ ಯೋಗಮಾಯೆಯ ಶ ಮಂತ್ರಶಕ್ತಿಯಲ್ಲಿದ್ದರು. ಆದರೆ ಯೋಗ ನಿದ್ರೆ ಎನ್ ಅದಕ್ಕೆ ಯೋಗ ನಿದ್ರೆ ಎಂದು ಹೆಸರು. ಇದು ಆದಾಗ ಜನರು ದೇವಕಿಯ ಏಳನೇ ಮಗುವಿಗೆ ಗರ್ಭಪಾಯಿ ಗರ್ಭಪಾತವಾಯಿತೆಂದು ತಿಳಿದರು. ಬಲರಾಮನು ದೇವಕಿಯ ಮಗನಾಗಿ ಅವತರಿಸಿದರೂ ರೋಹಿಣಿಯ ಮಗನೆಂದು ಕಾಣುವಂತೆ ಅವನನ್ನು ಆಕೆಯ ಗರ್ಭದಲ್ಲಿ ತರಲಾಯಿತು. ಇದಾದ ನಂತರ ತನ್ನ ಪರಿಶುದ್ಧ ಭಕ್ತರಲ್ಲಿ ತನ್ನ ಪರಿ ಪರಿ ತನ್ನ ಪೂರ್ಣ ಶಕ್ತಿಯನ್ನು ಇರಿಸಲು ಸದಾ ಸಿದ್ಧನಾಗಿರುವ ದೇವೋತ್ತಮ ಪರಮಪುರುಷನು ಸಕಲ ಸೃಷ್ಟಿಯ ಪ್ರಭುವಾಗಿ ವಸುದೇವನ ಮನಸ್ಸನ್ನು ಪ್ರವೇಶಿಸಿದನು. ಮೊಟ್ಟಮೊದಲು ಶ್ರೀಕೃಷ್ಣ ದೇವಕಿಯ ಪರಿಶುದ್ಧ ಹೃದಯದಲ್ಲಿ ನೆಲೆಸಿದ್ದನೆಂದು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ವೀರ್ಯದಾನದಿಂದ ಮತ್ತು ದೇವಕಿಯ ಗರ್ಭದ ಗರ್ಭಕ್ಕೆ ಬರಲಿಲ್ಲ. ತನ್ನ ಊಹಾತೀತ ಶಕ್ತಿಯಿಂದ ದೇವೋತ್ತಮ ಪರಮಪುರುಷನು ಯಾವ ರೀತಿಯಲ್ಲಾದರೂ ಕಾಣಿಸಿಕೊಳ್ಳಬಹುದು. ಹೆಂಗಸಿನ ಗರ್ಭದಲ್ಲಿ ವೀರ್ಯದಾನದಿಂದ ಸಾಮ್ ಸಾಮಾನ್ಯವಾದ ರೀತಿಯಲ್ಲಿ ಕಾಣಿಸಿಕೊಳ್ಳುವುದು ಆತನ ವಿಷಯದಲ್ಲಿ ಅಗತ್ಯವಿಲ್ಲ. ತನ್ನ ಹೃದಯದಲ್ಲಿ ದೇವೋತ್ತಮ ಪರಮಪುರುಷನ ರೂಪವನ್ನು ಇರಿಸಿಕೊಂಡು ವಸುದೇವನು ತಡೆಯಲಾಗದ ಸುಡುವ ಕಿರಣಗಳ ಪ್ರಭೆಯ ಸೂರ್ಯನಂತೆ ಕಂಡನು. ವಸುದೇವನು ಪರಿಶುದ್ಧ ಹೃದಯದಲ್ಲಿ ಸ್ಥಾಪಿಸಿದ ಪ್ರಭುವಿನ ರೂಪವು ಕೃಷ್ಣನ ಮೂಲ ರೂಪದಿಂದ ಬೇರೆಯಲ್ಲ. ಕೃಷ್ಣನ ರೂಪವು ಎಲ್ಲಿ ಕಾಣಿಸಿಕೊಳ್ಳಲಿ, ಅದರಲ್ಲಿಯೂ ಮುಖ್ಯವಾಗಿ ಮನುಷ್ಯನ ಹೃದಯದಲ್ಲಿ ಕಾಣಿಸಿಕೊಂಡಾಗ ಅದಕ್ಕೆ ಧಾಮ ಎಂದು ಹೆಸರು. ಧಾಮ ಎನ್ನುವುದು ಕೃಷ್ಣನ ರೂಪದಲ್ಲಿ ಮಾತ್ರ ಸಂಬಂಧಿಸಿಲ್ಲ. ಅದು ಅವನ ಹೆಸರು, ಅವನ ರೂಪ, ಅವನ ಗುಣ ಮತ್ತು ಅವನ ಪರಿಕರ ಎಲ್ಲ ಈ ಎಲ್ಲವನ್ನು ಸೂಚಿಸುತ್ತದೆ. ಎಲ್ಲವೂ ಏಕಕಾಲಕ್ಕೆ ಪ್ರಕಟವಾಗುತ್ತವೆ. ಹೀಗೆ ಸರ್ವಶಕ್ತಿಗಳಿಂದ ದೇವೋತ್ತಮ ಪರಮಪುರುಷ ಪರ ಪರಮ ಪುರುಷನ ನಿತ್ಯ ರೂಪವನ್ನು ವಸುದೇವನ ಮನಸ್ಸಿನಿಂದ ದೇವಕಿಯ ಮನಸ್ಸಿಗೆ ಕರೆ ಕರೆದೊಯ್ ಕರೆದೊಯ್ಯಲಾಯಿತು. ಇದು ಇದು ಅಸ್ತಮಿಸುತ್ತಿರುವ ಸೂರ್ಯನ ಕಿರಣವನ್ನು ಪೂರ್ವದಲ್ಲಿ ಉದಯಿಸುತ್ತಿರುವ ಹಾಗೆ ವರ್ಗಾಯಿಸಿದಂತೆ. ದೇವೋತ್ತಮ ಪರಮಪುರುಷನಾದ ಕೃಷ್ಣನು ವಸುದೇವನ ದೇಹದಿಂದ ದೇವಕಿಯ ದೇ ವಸುದೇವನ ದೇಹದಿಂದ ದೇವಕಿಯ ದೇಹವನ್ನು ಪ್ರವೇಶಿಸಿದನು. ಸಾಮಾನ್ಯ ಜೀವಾತ್ಮ ಸ್ಥಿತಿಯನ್ನು ಮೀರಿದವನು. ಸಾಮಾನ್ಯ ಜೀವಾತ್ಮನ ಸ್ಥಿತಿಯನ್ನು ಮೀರಿದವನು ಅವನು. ಕೃಷ್ಣನು ಇರುವೆಡೆಯಲ್ಲಿ ನಾರಾಯಣನಂತಹ ಅವನ ಪೂರ್ಣ ವಿಸ್ ಪೂರ್ಣ ವಿಸ್ತರಣ, ವರಾಹ ಮತ್ತು ನರಸಿಂಹರಂತಹ ಅವತಾರವನ್ನು ಅವನೊಡನೆ ಇರುತ್ತಾರೆ ಮತ್ತು ಅವರು ಮತ್ತು ಅವರು ಭೌತಿಕ ಅಸ್ತಿತ್ವದ ಅಗತ್ಯಗಳಿಗೆ ಅಧೀನರಾಗುವುದಿಲ್ಲ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ದೇವೋತ್ತಮ ಪರಮಪುರುಷನು ಅದ್ವಿತೀಯನು, ಎಲ್ಲ ಸೃಷ್ಟಿಗೆ ಕಾರಣನು, ಎಲ್ಲ ಸ್ಥಿತಿಗೆ ಕಾರಣನು. ದೇವಕಿ ದೇವಕಿ ಅವನ ವಾ ಆವಾಸವಾದಳು. ದೇವಕಿ ಪರಿಪೂರ್ಣ ಸತ್ಯದ ಆವಾಸವಾದಳು. ಆದರೆ ಅವಳು ಕಂಸನ ಗೃಹದಲ್ಲಿದ್ದರಿಂದ ಅದುಮಿಟ್ಟ ಬೆಂಕಿಯಂತೆ ಅಥವಾ ದುರುಪಯೋಗ ಪಡಿಸಿಕೊಂಡ ಶಿಕ್ಷಣದಿಂದ ಶಿಕ್ಷಣದಂತೆ ಕಾಣುತ್ತಿದ್ದಳು. ಬೆಂಕಿಯನ್ನು ಒಂದು ಮಡಿಕೆಯ ಪಕ್ಕದಲ್ಲಿ ಸುತ್ತು ಬೆಂಕಿಯನ್ನು ಬೆಂಕಿಯನ್ನು ಒಂದು ಮಡಿಕೆಯ ಪಕ್ಕದಿಂದ ಸುತ್ತುವರೆದಾಗ ಅಥವಾ ಅದು ಹೂಜಿಯಲ್ಲಿಟ್ಟಾಗ ಬೆಂಕಿಯ ಉಜ್ವಲ ಕಿರಣಗಳನ್ನು ಗುರುತಿಸಲು ಸಾಧ್ಯವೇ ಇಲ್ಲ. ಹಾಗೆಯೇ ಜನಸಾಮಾನ್ಯರಲ್ಲಿ ಉಪಯೋಗವಾಗದ ಜ್ಞಾನವನ್ನು ಅಷ್ಟಾಗಿ ಗುರುತಿಸುವು ಗುರುತಿಸುವುದಿಲ್ಲ. ಹಾಗೆ ದೇವಕಿಯನ್ನು ಕಂಸನ ಅರಮನೆ ಸೆರೆಮನೆಯ ಗೋಡೆಯ ನಡುವೆ ಬಂಧಿಸಲಾಗಿತ್ತು. ದೇವೋತ್ತಮ ಪರಮಪುರುಷನನ್ನು ಗರ್ಭದಲ್ಲಿ ಧರಿಸಿದ್ದರಿಂದ ಆಕೆಗೆ ಆಕೆಗೆ ಬಂದ ದಿವ್ಯ ಸೌಂದರ್ಯವನ್ನು ಯಾರೂ ನೋಡುವಂತಿರಲಿಲ್ಲ. ಆದರೂ ಆದರೂ ಕಂಸನು ತನ್ನ ತಂಗಿಯ ಅಲೌಕಿಕ ಸೌಂದರ್ಯವನ್ನು ಕಂಡನು. ದೇವೋತ್ತಮ ಪರಮ ಪುರುಷನು ಅವಳ ಗರ್ಭದಲ್ಲಿ ಆಶ್ರಯ ಪಡೆದಿದ್ದ ಎಂದು ನಿರ್ಧರಿಸಿದನು. ಹಿಂದೆಂದೂ ಅವಳು ಇಂತಹ ಬೆರಗುಗೊಳಿಸುವ ಸೌಂದರ್ಯ ಬೆರಗುಗೊಳಿಸುವಂತಹ ಸೌಂದರ್ಯವಿರಲಿಲ್ಲ. ದೇವಕಿಯ ಗರ್ಭದಲ್ಲಿ ಆಶ್ಚರ್ಯವಾದದ್ದು ಏನೋ ಇದೆ ಎನ್ನುವುದು ಅವನಿಗೆ ಅರ್ಥವಾಯಿತು..
ಆತನಿಗೆ ಆತಂಕವಾಯಿತು. ದೇವೋತ್ತಮ ಪರಮಪುರುಷನು ಈಗ ಬಂದಿದ್ದಾನೆ, ಮುಂದೆ ನನ್ನನ್ನು ಕೊಲ್ಲುತ್ತಾನೆ ಎಂದು ಅವನಿಗೆ ಖಂಡಿತವಾಗಿ ತಿಳಿದಿತ್ತು. ಅವನು ಹೀಗೆ ಯೋಚನೆ ಮಾಡಿದ, ದೇವಕಿಯನ್ನು ಏನು ಮಾಡಬೇಕು? ನಿಶ್ಚಯವಾಗಿಯೂ ಅವಳ ಗರ್ಭದಲ್ಲಿ ವಿಷ್ಣು ಅವತರಿಸಿದ್ದಾನೆ. ನಿಶ್ಚಯವಾಗಿಯೂ ಅವಳ ಗರ್ಭದಲ್ಲಿ ವಿಷ್ಣು ಅಥವಾ ಕೃಷ್ಣನಿದ್ದಾನೆ. ಆದ್ದರಿಂದ ದೇವತೆಗಳ ಮಹತ್ಕಾರ್ಯವನ್ನು ಸಾಧಿಸಲು ಕೃಷ್ಣ ಬಂದಿದ್ದಾನೆ ಎನ್ನುವುದು ಖಂಡಿತ. ನಾನು ಈಗಲೇ ದೇವಕಿಯನ್ನು ಕೊಂದರೂ ಈ ಮಹತ್ಕಾರ್ಯವು ತಡೆಯಲಾಗುವುದಿಲ್ಲ. ವಿಷ್ಣುವಿನ ಸಂಕಲ್ಪವನ್ನು ವಿಫಲಗೊಳಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಕಂಸನಿಗೆ ತಿಳಿದಿತ್ತು. ಭಗವಂತನ ನಿಯಮವನ್ನು ಉಲ್ಲಂಘಿಸುವುದು ಸಾಧ್ಯವಿಲ್ಲ ಎಂಬ ಬುದ್ಧಿ ಇರುವ ಯಾವುದೇ ಮನುಷ್ಯನಿಗೂ ಅರ್ಥವಾಗುತ್ತದೆ. ರಾಕ್ಷಸರು ಏನೇ ಅಡ್ಡಿಗಳನ್ನು ಒಡ್ಡಿದರೂ ಅವರ ಸಂಕಲ್ಪ ಈಡೇರುತ್ತದೆ. ಕಂಸನು ಹೀಗೆ ಯೋಚಿಸಿದ, ಈಗ ನಾನು ದೇವಕಿಯನ್ನು ಕೊಂದರೆ ವಿಷ್ಣುವು ತನ್ನ ಪರಮ ಸಂಕಲ್ಪವನ್ನು ಇನ್ನೂ ತೀವ್ರವಾಗಿ ಕಾರ್ಯಗತಗೊಳಿಸುವನು. ದೇವಕಿಯನ್ನು ಈಗ ಕೊಲ್ಲುವುದು ತೀರಾ ಹೇಯ ಕಾರ್ಯ. ಎಂತಹ ಮುಜುಗರದ ಸಂದರ್ಭದಲ್ಲಿಯೂ ಯಾರೂ ತನ್ನ ಕೀರ್ತಿಯನ್ನು ಕೊಲ್ಲಲು ಯಾರೂ ತನ್ನ ಕೀರ್ತಿಯನ್ನು ಕೊಲ್ಲಲು ಬಯಸುವುದಿಲ್ಲ. ಈಗ ನಾನು ದೇವಕಿಯನ್ನು ಕೊಂದರೆ ನನ್ನ ಕೀರ್ತಿಯು ಮಾಸುವುದು. ದೇವಕಿಯು ಒಬ್ಬ ಸ್ತ್ರೀ. ಅವಳು ನನ್ನ ರಕ್ಷಣೆಯಲ್ಲಿದ್ದಾಳೆ ಮತ್ತು ಗರ್ಭಿಣಿ. ಅವಳನ್ನು ನಾನು ಕೊಂದರೆ ಇಡೀ ಜೀವಮಾನದಲ್ಲಿ ಒಳ್ಳೆಯ ಕಾರ್ಯವನ್ನು ಪ ಒಳ್ಳೆಯ ಕಾರ್ಯಗಳಿಂದ ಪಡೆದುಕೊಂಡ ತನ್ನ ಕೀರ್ತಿಯು ನಾಶವಾಗುವುದು. ಅವನು ಇನ್ನೂ ಯೋಚಿಸಿದನು, ಅತ್ಯಂತ ಕ್ರೂರಿಯಾದವನು ಈ ಜೀವನದಲ್ಲಿಯೇ ಸತ್ತಂತೆ. ಕ್ರೂರ ಮನುಷ್ಯ ಮನುಷ್ಯನು ಬದುಕಿರುವಾಗ ಯಾರಿಗೂ ಅವನು ಇಷ್ಟವಾಗುವುದಿಲ್ಲ. ಅವನ ಸತ್ತ ಮೇಲೆ ಜನರು ಅವನನ್ನು ಶಪಿಸುತ್ತಾರೆ. ಅವನ್ ಅವನು ನನ್ನನ್ನು ದೇಹದೊಡನೆ ಗುರುತಿಸಿಕೊಳ್ಳುವುದಕ್ಕಿಂತ ಅವನ ಅವನತಿಯ ಗುರುತಿಸಿಕೊಳ್ಳುವುದರಿಂದ ಅವನ ಅವನತಿಯಾಗುತ್ತದೆ ಎಂದು ಅವನು ನರಕ ಅತ್ಯಂತ ಕತ್ತಲೆಯ ಭಾಗ ಭಾಗಕ್ಕೆ ನೂಕುತ್ತಾರೆ. ಹೀಗೆ ಕಂಸನು ದೇವಕಿಯನ್ನು ಈಗ ಕೊಲ್ಲುವುದು ಸಾಧಕ ಬಾಧಕಗಳನ್ನು ಯೋಚಿಸಿದನು. ದೇವಕಿಯನ್ನು ಕೂಡಲೇ ಕೊಲ್ಲದೆ ಅನಿವಾರ್ಯವಾಗಿ ಭವಿಷ್ಯತ್ತಿಗಾಗಿ ಕಾಯಲು ಕಂಸನು ನಿರ್ಧರಿಸಿದನು. ಆದರೆ ಅವನ ಮನಸ್ಸು ದೇವೋತ್ತಮ ಪುರುಷನ ವಿಷಯದಲ್ಲಿ ದ್ವೇಷದಲ್ಲಿ ಮುಳುಗಿತು. ಅವನು ಮಗು ಮಗುವಿನ ಜನ ಜನನಕ್ಕಾಗಿ ತಾಳ್ಮೆಯಿಂದ ಕಾಯುತ್ತಿದ್ದ. ತಾನು ಈಗಲೇ ದೇವಕಿಯ ಇತರ ಮಕ್ಕಳನ್ನು ಕೊಂದಂತೆಯೇ ಈ ಮಗುವನ್ನು ಕೊಲ್ಲಬಹುದು ಎಂದು ನಿರೀಕ್ಷಿಸಿದ್ದ. ಹೀಗೆ ದೇವೋತ್ತಮ ಪುರುಷನ ವಿಷಯದಲ್ಲಿ ದ್ವೇಷ ಸಾಗರಗಳಲ್ಲಿ ಮುಳುಗಿದ. ಅವನು ಕುಳಿತಿರುವಾಗ, ನಿದ್ದೆ ಮಾಡುತ್ತಿರುವಾಗ, ನಡೆಯ ನಡೆದಾಡುತ್ತಿರುವಾಗ, ಊಟ ಮಾಡುತ್ತಿರುವಾಗ, ಕೆಲಸ ಮಾಡುವಾಗ, ತನ್ನ ಸನ್ನಿವೇಶದಲ್ಲಿಯೂ ಕೃಷ್ಣ ಮತ್ತು ವಿಷ್ಣುವಿನ ಕುರಿತು ಯೋಚಿಸಲು ಪ್ರಾರಂಭಿಸಿದ. ಅವನ ಮನಸ್ಸು ದೇವೋತ್ತಮ ಪರಮಪುರುಷನ ಯೋಚನೆಯಲ್ಲಿ ಎಷ್ಟು ಮುಳುಗಿತ್ತೆಂದರೆ ಪರೋಕ್ಷವಾಗಿ ಅವನು ಕೃಷ್ಣನನ್ನು ಅಥವಾ ವಿಷ್ಣುವನ್ನು ಮಾತ್ರ ಕಾಣುತ್ತಿದ್ದ.
ಅವನ ಮನಸ್ಸು ವಿಷ್ಣುವಿನಲ್ಲೇ ಮುಳುಗಿ ಹೋಗಿದ್ದರೂ ಅವನು ಕೃಷ್ಣನನ್ನು ಶತ್ರುವೆಂದು ಯೋಚಿಸುತ್ತಿದ್ದರಿಂದ ದುರದೃಷ್ಟವಶಾತ್ ಅವನನ್ನು ಭಕ್ತ ಎಂದು ಪರಿಗಣಿಸುವುದಿಲ್ಲ. ಮಹಾಭಕ್ತರ ಮನಸ್ಸು ಸದಾ ಕೃಷ್ಣನಲ್ಲಿ ತನ್ಮಯವಾಗಿರುತ್ತದೆ. ಆದರೆ ಭಕ್ತನು ತನ್ನ ವಿಷಯವಾಗಿ ಪ್ರೀತಿಯಿಂದ ಯೋಚಿಸುತ್ತಾನೆ, ದ್ವೇಷದಿಂದಲ್ಲ. ಕೃಷ್ಣನ ವಿಷಯವಾಗಿ ಪ್ರೀತಿಯಿಂದ ಯೋಚಿಸುವುದು ಕೃಷ್ಣ ಪ್ರಜ್ಞೆ. ಆದರೆ ಕೃಷ್ಣನನ್ನು ಕುರಿತು ಹಗೆತನದಿಂದ ಯೋಚಿಸುವುದು ಕೃಷ್ಣ ಪ್ರಜ್ಞೆಯಲ್ಲ. ಈ ಸಮಯದಲ್ಲಿ ಮಹರ್ಷಿ ನಾರದೆಯರು ನಾರದರು ಮತ್ತು ಅನೇಕ ಮಂದಿ ದೇವತೆಗಳನ್ನು ಒಂದುಗೂಡಿ ಬ್ರಹ್ಮದೇವನು, ಶಿವನು ಕಂಸನ ಗೃಹವನ್ನು ಅದೃಶ್ಯವಾಗಿ ಪ್ರವೇಶಿಸಿದರು. ಅವರು ಶ್ರೇಷ್ಠ ಸ್ತೋತ್ರ ಸ್ತೋತ್ರಗಳಿಂದ ದೇವೋತ್ತಮ ಪರಮ ಪುರುಷನಿಗೆ ಪ್ರಾರ್ಥನೆ ಮಾಡಲು ಪ್ರಾರಂಭಿಸಿದರು. ಈ ಸ್ತೋತ್ರಗಳಲ್ಲಿ ಭಕ್ತರಿಗೆ ತುಂಬ ಆನಂದ ಆನಂದವಾಗುತ್ತದೆ. ಆದರೆ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಅವರ ಪ್ರಾರಂಭ ಮಾತುಗಳಲ್ಲೇ ಭಗವಂತನು ತನ್ನ ಮಾತುಗಳನ್ನು ನಡೆಸಿಕೊಡುತ್ತಾನೆ ಎಂದು ಹೊಗಳಿದರು. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ಸಾಧಕನು ರಕ್ಷಿಸಿ ದುಷ್ಕರ್ಮಿಗಳನ್ನು ನಾಶ ಮಾಡಲು ಕೃಷ್ಣನು ಭೌತಿಕ ಜಗತ್ತಿಗೆ ಬರುತ್ತಾನೆ. ಇದು ಅವನ ಪ್ರತಿಜ್ಞೆ. ಈ ಪ್ರತಿಜ್ಞೆಯನ್ನು ಪೂರೈಸಲು ಭಗವಂತನು ದೇವಕಿಯ ಗರ್ಭದಲ್ಲಿ ನೆಲೆಸಿದ್ದಾನೆ ಎಂದು ದೇವತೆಗಳಿಗೆ ದೇವತೆಗಳಿಗೆ ಅರ್ಥವಾಯಿತು. ತನ್ನ ಮಹತ್ಕಾರ್ಯಗಳನ್ನು ಸಾಧಿಸಲು ಭಗವಂತನು ಅವತರಿಸಿದ್ದಾನೆ ಎಂದು ದೇವತೆಗಳಿಗೆ ಸಂತೋಷವಾಯಿತು. ಅವರು ಅವನನ್ನು ಸತ್ಯಂ ಪರಂ ಎಂದರೆ ಪರಮ ಪರಿಪೂರ್ಣ ಸತ್ಯ ಎಂದು ಕರೆದರು. ಪ್ರತಿಯೊಬ್ಬರೂ ಸತ್ಯಕ್ಕಾಗಿ ಹುಡುಕುತ್ತಾ ಹುಡುಕು ಹುಡುಕಾಡುತ್ತಿದ್ದಾರೆ. ಇದು ಬದುಕಿನ ಚಿಂತನಶೀಲ ವಿಧಾನ. ಕೃಷ್ಣನೇ ಪರಮ ಪರಿಪೂರ್ಣ ಸತ್ಯ ಎಂದು ದೇವತೆಗಳು ತಿಳಿದುಕೊಳ್ಳು ತಿಳಿದುಕೊಡುತ್ತಾರೆ. ಸಂಪೂರ್ಣವಾಗಿ ಕೃಷ್ಣ ಪ್ರಜ್ಞಾವಂತರಾದವರು ಪರಿಪೂರ್ಣ ಸತ್ಯವನ್ನು ಪಡೆಯಬಹುದು. ಕೃಷ್ಣನೇ ಪರಿಪೂರ್ಣ ಸತ್ಯ. ಅನಂತ ಕಾಲದ ಮೂರು ಘಟ್ಟಗಳಲ್ಲಿಯೂ ಸಾಪೇಕ್ಷ ಸತ್ಯ ಸತ್ಯವಲ್ಲ. ಕಾಲವನ್ನು ಭೂತ, ವರ್ತಮಾನ ಮತ್ತು ಭವಿಷ್ಯತ್ತೆಂದು ಭಾಗ ಮಾಡುತ್ತಾರೆ. ಭೂತ, ವರ್ತಮಾನ ಮತ್ತು ಭವಿಷ್ಯತ್ತು ಮೂರರಲ್ಲಿಯೂ ಕೃಷ್ಣನು ಸದಾ ಸತ್ಯ. ಭೂತ, ವರ್ತಮಾನ ಮತ್ತು ಭವಿಷ್ಯತ್ಗಳಲ್ಲಿ ಭೌತಿಕ ಜಗತ್ತಿನಲ್ಲಿ ಎಲ್ಲವನ್ನೂ ಪರಮ ಸಮಯವನ್ನು ನಿಯಂತ್ರಿಸುತ್ತದೆ. ಆದರೆ ಸೃಷ್ಟಿಯು ಮೊದಲು ಕೃಷ್ಣನು ಇದ್ದ. ಸೃಷ್ಟಿಯಾದ ನಂತರ ಎಲ್ಲವೂ ಕೃಷ್ಣನಲ್ಲಿದೆ. ಸೃಷ್ಟಿಯು ಮುಗಿದು ಹೋಗಾಗಲೂ ಕೃಷ್ಣನು ಇರುತ್ತಾನೆ. ಆದ್ದರಿಂದ ಎಲ್ಲ ಸನ್ನಿವೇಶದಲ್ಲಿಯೂ ಅವನು ಪರಿಪೂರ್ಣ ಸತ್ಯ. ಭೌತಿಕ ಜಗತ್ತಿನಲ್ಲಿ ಯಾವುದೇ ಸತ್ಯ ಇರುವುದಾದರೆ ಅದು ಪರಮ ಸತ್ಯವಾದ ಕೃಷ್ಣನಿಂದ ಹೊರಹೊಮ್ಮುತ್ತದೆ. ಭೌತಿಕ ಜಗತ್ತಿನಲ್ಲಿ ಏನಾದರೂ ಸಮೃದ್ಧಿಯೂ ಇದ್ದರೆ ಅದು ಕೃಷ್ಣನಿಂದ ಬಂದದ್ದು. ಭೌತಿಕ ಜಗತ್ತಿನಲ್ಲಿ ಏನಾದರೂ ಶ್ರೇಯಸ್ಸು ಇದ್ದರೆ ಅದು ಕೃಷ್ಣನಿಂದ ಬಂದಿದ್ದು. ಭೌತಿಕ ಜಗತ್ತಿನಲ್ಲಿ ಶಕ್ತಿ ಏನಾದರೂ ಇದ್ದರೆ ಆ ಶಕ್ತಿಯು ಮೂಲ ಕೃಷ್ಣ. ಭೌತಿಕ ಜಗತ್ತಿನಲ್ಲಿ ಜಗತ್ತಿನಲ್ಲಿ ಏನಾದರೂ ಜ್ಞಾನ ಮತ್ತು ಶಿಕ್ಷಣಗಳಿದ್ದರೆ ಇಂತಹ ಜ್ಞಾನ ಮತ್ತು ಶಿಕ್ಷಣ ಆಕಾರ ಕೃಷ್ಣ. ಆದ್ದರಿಂದ ಎಲ್ಲ ಸಾಪೇಕ್ಷ ಸತ್ಯಗಳಿಗೂ ಕೃಷ್ಣನೇ ಆಕಾರ.
ಭೌತಿಕ ಜಗತ್ತು ಮುಖ್ಯವಾಗಿ ಪೃಥ್ವಿ, ಜಲ, ಅಗ್ನಿ, ವಾಯು ಮತ್ತು ಆಕಾಶಗಳೆಂಬ ಪಂಚಭೂತಗಳಿಂದ ಆಗಿದೆ. ಈ ಪಂಚಭೂತಗಳಲ್ಲಿ ಕೃಷ್ಣನಿಂದ ಬಂದಿದೆ. ಭೌತಿಕ ಜಗತ್ ಭೌತಿಕ ಜಗತ್ತನ್ನು ಅಧ್ಯಯನ ಮಾಡುವ ವಿಜ್ಞಾನಿಗಳು ಭೌತಿಕ ಜಗತ್ತಿನ ಹೊರರೂಪಕ್ಕೆ ಈ ಪಂಚಭೂತಗಳೇ ಕಾರಣ ಎಂದು ಒಪ್ಪುತ್ತಾರೆ. ಆದರೆ ಅವುಗಳ ಸೂಕ್ಷ್ಮ ವಲಯ ಮತ್ತು ಸೂಕ್ಷ್ಮ ಸ್ಥಿತಿಯಲ್ಲಿ ಕೃಷ್ಣನೇ ಕಾರಣ. ಈ ಭೌತಿಕ ಜಗತ್ತಿನಲ್ಲಿ ಕ್ರಿಯಾನಿರತರಾಗಿರುವ ಜೀವರೂ ಸಹ ಅವನ ತಟಸ್ಥ ಶಕ್ತಿ ಸೃಷ್ಟಿಗಳೇ. ಭಗವದ್ಗೀತೆಯ ಏಳನೇ ಅಧ್ಯಾಯದಲ್ಲಿ ಇಡೀ ಜಗತ್ತು ಕೃಷ್ಣ ಎರಡು ಬಗೆಯ ಚೈತನ್ಯ ಚೈತನ್ಯಗಳ ಮೇಲ್ಮಟ್ಟದ ಚೈತನ್ಯ ಮತ್ತು ಕೆಳಮಟ್ಟದ ಚೈತನ್ಯಗಳ ಮಿಲನ ಎಂದು ಸೃಷ್ಟಿ ಹೇಳಿದೆ. ಜೀವಗಳ ಉತ್ತಮ ಮಟ್ಟದ ಚೈತನ್ಯ ಜೀವರಹಿತ ಭೌತಿಕ ಅಂಶಗಳು. ಅವನ ಕೆಳಮಟ್ಟದ ಚೈತನ್ಯ ಸುಪ್ತ ಸ್ಥಿತಿಯಲ್ಲಿರುವಾಗ ಎಲ್ಲವೂ ಕೃಷ್ಣನಿಗೆ ವಿರಮಿಸಿರುತ್ತದೆ. ದೇವತೆಗಳು ಭೌತಿಕ ಭೌತಿಕ ಅಭಿವ್ಯಕ್ತಿಯನ್ನು ವಿಶ್ಲೇಷಿಸುತ್ತಾ ದೇವೋತ್ತಮ ಪುರುಷನ ಪರಮರೂಪಕ್ಕೆ ಪ್ರಾರ್ಥನೆಯನ್ನು ಮುಂದುವರಿಸಿದರು. ಭೌತಿಕ ಅಭಿವ್ಯಕ್ತಿ ಎಂದರೇನು? ಅದ ಅದೊಂದು ಪರ ಅದೊಂದು ಮರದಂತೆ. ಮರವು ಭೂಮಿಯ ಮೇಲೆ ನಿಂತಿರುತ್ತದೆ. ಹಾಗೆ ಭೌತಿಕ ಅಭಿವ್ಯಕ್ತಿಯ ವೃಕ್ಷವು ಭೌತಿಕ ಪ್ರಕೃತಿಯ ಭೂಮಿಯ ಮೇಲೆ ನಿಂತಿದೆ. ಈ ಭೌತಿಕ ಅಭಿವ್ಯಕ್ತಿಯನ್ನು ಮರಕ್ಕೆ ಹೋಲಿಸುತ್ತಾರೆ, ಏಕೆಂದರೆ ತಕ್ ತಕ್ಕಷ್ಟು ಕಾಲ ಕಳೆದ ನಂತರ ಮರವು ಕತ್ತರಿಸಿ ಹಾಕುತ್ತಾರೆ. ಮರಕ್ಕೆ ವೃಕ್ಷ ಎಂದು ಹೆಸರು. ವೃಕ್ಷ ಎಂದರೆ ಕಡೆಗೆ ಕಡಿದು ಹಾಕುವ ವಸ್ತು ಎಂದು ಅರ್ಥ. ಆದ್ದರಿಂದ ಭೌತಿಕ ಅಭಿವ್ಯಕ್ತಿಯ ಈ ಮರವನ್ನು ಪರಮಸತ್ಯ ಎಂದು ಒಪ್ಪಿಕೊಳ್ಳಲು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಭೌತಿಕ ಅಭಿವ್ಯಕ್ತಿಯ ಮೇಲೆ ಕಾಲವು ಪ್ರಭಾವ ಬೀರಬಲ್ಲದು. ಆದರೆ ಕೃಷ್ಣನ ದೇಹವು ಶಾಶ್ವತ. ಭೌತಿಕ ಅಭಿವ್ಯಕ್ತಿಗೆ ಮೊದಲೇ ಅವನು ಅಸ್ತಿತ್ವದಲ್ಲಿ ಇದ್ದ. ಭೌತಿಕ ಅಭಿವ್ಯಕ್ತಿ ಇರುವಾಗಲೇ ಅವನು ಇರುತ್ತಾನೆ. ಅದು ಕರಗಿ ಹೋದಾಗಲೂ ಅವನು ಇರುತ್ತಾನೆ. ಭೌತಿಕ ಪ್ರಕೃತಿಯ ಭೂಮಿಯ ಮೇಲೆ ನಿಂತ ಭೌತಿಕ ಅಭಿವ್ಯಕ್ತಿಯ ವೃಕ್ಷದ ಉದಾಹರಣೆಗಳನ್ನು ಕಠೋಪನಿಷತ್ತು ಹೇಳುತ್ತದೆ. ಈ ಮರದಲ್ಲಿ ಎರಡು ಬಗೆಯ ಫಲಗಳು, ಸುಖ ಮತ್ತು ದುಃಖ. ದೇಹವೆಂಬ ಮರದ ಮೇಲಿರುವವನು ಎರಡು ಪಕ್ಷಿಯಂತೆ. ಒಂದು ಪಕ್ಷಿಯು ಪರಮಾತ್ಮ ಎಂಬ ಹೆಸರಿನ ಕೃಷ್ಣನ ಸ್ಥಳ ಸೀಮಿತ ಭಾಗ್ಯ. ಮತ್ತೊಂದು ಪಕ್ಷಿ ಜೀವಾತ್ಮ. ಜೀವಾತ್ಮನು ಈ ಭೌತಿಕ ಅಭಿವ್ಯಕ್ತಿಯ ಹಣ್ಣುಗಳನ್ನು ತಿನ್ನುತ್ತಾನೆ. ಕೆಲವೊಮ್ಮೆ ಆತನು ಸುಖವೆಂಬ ಹಣ್ಣುಗಳನ್ನು ತಿನ್ನುತ್ತಾನೆ, ಕೆಲವೊಮ್ಮೆ ದುಃಖವೆಂಬ ಹಣ್ಣುಗಳನ್ನು ತಿನ್ನುತ್ತಾನೆ. ಆದರೆ ಇನ್ನೊಂದು ಪಕ್ಷಿ ಸುಖ ಮತ್ತು ದುಃಖದ ಫಲವನ್ನು ತಿನ್ನುವುದರಲ್ಲಿ ಆಸಕ್ತಿ ಇಲ್ಲ, ಏಕೆಂದರೆ ಅದು ಆತ್ಮತೃಪ್ತ. ದೇಹದಿಂದ ಮರದಲ್ಲಿರುವ ಒಂದು ಪಕ್ಷಿ ಹಣ್ಣುಗಳನ್ನು ತಿನ್ನುತ್ತದೆ, ಇನ್ನೊಂದು ಪಕ್ಷಿ ಸಾಕ್ಷಿಯಾಗಿ ಮಾತ್ರ ಇದೆ ಎಂದು ಕಠೋಪನಿಷತ್ತು ಹೇಳುತ್ತದೆ. ಗಿಡದ ಬೇರುಗಳು ಮೂರು ದಿಕ್ಕುಗಳಲ್ಲಿ ಹರಡಿಕೊಂಡಿವೆ ಎಂದರೆ ಈ ಮರದ ಬೇರುಗಳು ಸತ್ವ, ರಜಸ್ಸು ಮತ್ತು ತಮಸ್ಸುಗಳೆಂಬ ಮೂರು ಗುಣಗಳು ಎಂಬ ಅರ್ಥ.
ಎಂದು ಅರ್ಥ. ಮರದ ಬೇರುಗಳು ವಿಸ್ತರಿಸಿಕೊಳ್ಳುವ ಹಾಗೆ ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಭೌತಿಕ ಪ್ರಕೃತಿಯ ಮೂರು ಗುಣಗಳ ಸಹಯೋಗದಿಂದ ಮನುಷ್ಯನು ಭೌತಿಕ ಅಸ್ತಿತ್ವದಲ್ಲಿ ತನ್ನ ದೈಹಿಕ ಅಸ್ತಿತ್ವ ಬೆಳೆಸಿಕೊಳ್ಳುತ್ತಾನೆ. ಫಲಗಳಿಗೆ ನಾಲ್ಕು ಬಗೆಯ ರುಚಿಗಳಿರುತ್ತವೆ. ಧರ್ಮಪರತೆ, ಆರ್ಥಿಕ ಬೆಳವಣಿಗೆ, ಒಂದಿಷ್ಟು ತೃಪ್ತಿ, ಕಡೆಗೆ ಮುಕ್ತಿ. ಭೌತಿಕ ಪ್ರಕೃತಿಯಲ್ಲಿ ತ್ರಿಗುಣಗಳ ಸಹಯೋಗ ಅನುಗುಣವಾಗಿ ಜೀವಿಗಳು ವಿವಿಧ ಧರ್ಮಪರತೆ, ವಿವಿಧ ಆರ್ಥಿಕ ಬೆಳವಣಿಗೆ, ವಿವಿಧ ಇಂದ್ರಿಯ ತೃಪ್ತಿ ಮತ್ತು ಅಜ್ಞಾನದಲ್ಲಿ. ಆದರೆ ಮೂರು ಗುಣಗಳಿರುವುದರಿಂದ ಕೆಲವೊಮ್ಮೆ ಸತ್ವ ಅಥವಾ ರಜಸ್ಸು ಮನಸ್ಸು ತಮಸ್ಸು ಮರೆಮಾಡುತ್ತದೆ. ಈ ಭೌತಿಕ ಫಲಗಳ ರುಚಿ ಪಂಚೇಂದ್ರಿಯಗಳ ಮೂಲಕ ಸ್ವೀಕೃತವಾಗಿರುತ್ತದೆ. ಜ್ಞಾನವನ್ನು ಸಂವಹನ ಮಾಡುವ ಪಂಚೇಂದ್ರಿಯಗಳು ಆರು ಬಗೆಯ ಚಾಟಿಗಳಿಗೆ ಅಧೀನ. ಇವು ರೋದನ, ಮಾಯೆ, ಶಕ್ತಿಹೀನತೆ, ಸಾವು, ಹಸಿವು ಮತ್ತು ತೃಷೆ. ಈ ಭೌತಿಕ ದೇಹದಲ್ಲಿ ಅಥವಾ ಭೌತಿಕ ಅಭಿವ್ಯಕ್ತಿ ಏಳು ಪದರಗಳು ಮುಚ್ಚುತ್ತವೆ. ಚರ್ಮ, ಮಾಂಸಖಂಡ, ಮಾಂಸ, ಎಲುಬಿನ ನೆಣ, ಮೂಳೆ, ಕೊಬ್ಬು ಮತ್ತು ವೀರ್ಯ. ಮರಕ್ಕೆ ಎಂಟು ರೆಂಬೆಗಳು ಭೂಮಿ ಭೂಮಿ ನೀರು, ಬೆಂಕಿ, ಗಾಳಿ ಭೂಮಿ, ನೀರು, ಬೆಂಕು ಬೆಂಕಿ, ಗಾಳಿ, ಆಕಾಶ ಆಕಾಶ, ಮನಸ್ಸು, ಬುದ್ಧಿಶಕ್ತಿ ಮತ್ತು ಅಹಂಕಾರ. ಈ ಶರೀರಕ್ಕೆ ನವದ್ವಾರಗಳು, ಎರಡು ಕಣ್ಣುಗಳು, ಎರಡು ಹೊಳ್ಳೆಗಳು, ಎರಡು ಕಿವಿಗಳು, ಬಾಯಿ, ಜನನೇಂದ್ರಿಯ, ಗುರುದ್ವಾರ, ದೇಹದೊಳಗೆ ಸಾಗುವ ವಾಯು ಮತ್ತು ಹತ್ತು ಸಾರಿ ದೇಹದೊಳಗೆ ಸಾಗುವ ವಾಯು ಹತ್ತು ಬಗೆಯದು. ಪ್ರಾಣ, ಅಪಾನ, ಉದಾನ, ವ್ಯಾನ, ಸಮಾನ ಇತ್ಯಾದಿ. ಹಿಂದೆ ವಿಸ್ತರಿಸುವಂತೆ ಈ ಮರದಲ್ಲಿ ಕುಳಿತಿರುವ ಎರಡು ಪಕ್ಷಿಗಳು ಜೀವಾತ್ಮ ಮತ್ತು ಸ್ಥಳೀಯ ದೇವೋತ್ತಮ ಪರಮಪುರುಷ. ಇಲ್ಲಿ ವರ್ಣಿಸಿರುವ ಭೌತಿಕ ಅಭಿವ್ಯಕ್ತಿಯ ಮೂಲ ಕಾರಣ ದೇವೋತ್ತಮ ಪರಮಪುರುಷ. ದೇವೋತ್ತಮ ಪರಮಪುರುಷನು ತನ್ನನ್ನು ವಿಸ್ತರಿಸಿಕೊಂಡು ಭೌತಿಕ ಜಗತ್ತಿನ.